Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅರುಂಧತಿ ಅವರು ಭಿಕ್ಷೆ ಬೇಡ್ತಿರ್ತಾರೆ. ಅದನ್ನ ಕಾರಣ ಅವ್ರು ನೋಡಿ, ಅಲ್ಲಮ್ಮ ಈ ತರ ಭಿಕ್ಷೆ ಬೇಡು ಅಂತ ನಿಮ್ಗೆ ಯಾರಮ್ಮ ಹೇಳಿದ್ದು, ಯಾಕಮ್ಮ ಈ ರೀತಿ ಮಾಡ್ತಿದ್ದೀರಾ ಅಂತ ಇಲ್ಲಿ ಕರ್ಣ ಅವರು ಅರುಂಧತಿ ಅವ್ರನ್ನ ಕೇಳ್ತಾರೆ. ಎಲ್ಲ ನಿಂಗೋಸ್ಕರನೇ ಕರ್ಣ, ನೀನು ಹಾಗೂ ಸಾಹಿತ್ಯ ಒಂದಾಗ್ಲಿ ಅಂತ ಈ ರೀತಿ ವ್ರತ ಮಾಡ್ತಿದ್ದೀನಿ ಕರ್ಣ ಅಂತ ಇಲ್ಲಿ ಅರುಂಧತಿ ಅವರು ಕರ್ಣಂಗೆ ಹೇಳ್ತಾರೆ. ಅಲ್ಲಮ್ಮ ಈ ರೀತಿ ಮಾಡಿದ್ರೆ ನಾನು ಸಾಹಿತ್ಯ ಒಂದಾಗ್ತೀವಂತ ಯಾವ ಗುರುಗಳಮ್ಮ ನಿಮ್ಗೆ ಹೇಳಿದ್ದು ಅಂತ ಇಲ್ಲಿ ಕರ್ಣ ಅವರು ಪ್ರಶ್ನೆ ಮಾಡ್ತಾರೆ. ಗುರುಗಳಲ್ಲಪ್ಪ, ಯಾವ ಗುರುನೂ ಇಲ್ಲ ಏನಿಲ್ಲ, ನಿಮ್ ಮಾವ ಇದಾನಲ್ಲಪ್ಪ ಆ ವೆಂಕಿ, ಅವನೇ ಹೇಳಿದ್ದು. ಸಾಹಿತ್ಯ ನಿಮ್ಮನೆ ವಾಪಸ್ ಬರ್ಬೇಕು ಅಂತ ಹೇಳಿದ್ರೆ ಈ ರೀತಿ ನೀವು ಭಿಕ್ಷೆ ಬೇಡ್ಬೇಕು, ಈ ರೀತಿ ನೀವು ಹೋಗಿ ದೇವಸ್ಥಾನಕ್ಕೆ ಭಿಕ್ಷೆ ಬೇಡ್ಬೇಕು, ಆವಾಗ ಮಾತ್ರ ನನ್ ಸಾಹಿತ್ಯನ ನಿಮ್ಮನೆ ಕಳಿಸ್ತೀನಿ ಅಂತ ನಿಮ್ಮ ಮಾವನೇ ಹೇಳಿರೋದು ಅಂತ ಇಲ್ಲಿ ವನಜ ಅವರು ಕರ್ಣಕ್ಕೆ ವಿಷಯನ ತಿಳಿಸ್ಬಿಡ್ತಾರೆ. ಏನೋ ಆ ವೆಂಕಿ ಹೇಳಿದ್ದ, ಅವನ್ನಂತೂ ನಾನ್ ಯಾವ್ದೇ ಕಾರಣಕ್ಕೂ ಸುಮ್ನೆ ಬಿಡಲ್ಲ, ಇಷ್ಟ ದಿನ ಏನೋ ಸುಮ್ನೆ ಬಿಟ್ಟೆ ಅಂತ ಹೇಳಿ ಈಗ ಅವನ ಆಟ ಜಾಸ್ತಿ ಆಗಿದೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ತುಂಬಾ ಕೋಪ ಮಾಡ್ಕೊಂಡು ಸಾಹಿತ್ಯ ಮನೆಗೆ ಹೋಗಿ, ಏ ವೆಂಕಿ, ವೆಂಕಿ ಅವರೇ ಹೊರಗಡೆ ಬಂದ್ರಿ ಅಂತ ಹೇಳಿ ಇಲ್ಲಿ ಜೋರಾಗಿ ಕರ್ಣ ಅವರು ಕೂಗಾಡ್ತಾರೆ. ಏ ಕರ್ಣ, ಏನ್ ಈ ತರ ಮಾತಾಡ್ತಿದ್ದೀರಾ, ದೊಡ್ಡವರು ಅಂತ ಸ್ವಲ್ಪ ಗೌರವ ಕೊಟ್ಟು ಕರಿಯಕ್ಕೆ ನಿಮ್ಗೆ ಬರಲ್ವಾ? ಏನ್ರಿ ನಮ್ ಚಿಕ್ಕಪ್ಪನ ಹೆಸರು ಹಿಡಿದು ಕರಿತಿದ್ದೀರಲ್ಲ, ಎಷ್ಟೇ ಧೈರ್ಯ ನಿಮ್ಗೆ, ಯಾಕ್ರಿ ಈ ತರ ಕೂಗಾಡ್ತಿದ್ದೀರಾ ಅಂತ ಇಲ್ಲಿ ಸಾಹಿತ್ಯ ಅವರು ಕೇಳ್ತಾರೆ. ನೋಡಿ ಸಾಹಿತ್ಯ, ಹೋಗ್ಲಿ ಅಂತ ಇಷ್ಟ ದಿನ ಸುಮ್ನೆ ಇದ್ದೆ, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಇವ್ರು ನೋಡಿದ್ರೆ ಇಷ್ಟ ಬಂದಂಗ್ ನಡ್ಕೋತಿದ್ದಾರೆ. ನೋಡಿ, ನೀವೇ ನಿಮ್ ಚಿಕ್ಕಪ್ಪನ್ ಕರಿತೀರಾ ಅಥವಾ ನಾನೇ ಒಳಗಡೆ ಹೋಗಿ ಕುತ್ಕೆ ಹಿಡ್ಕೊಂಡ್ ಕರ್ಕೊ ಬರ್ಲಾ ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ಬಿಡ್ತಾರೆ. ಏನ್ರಿ ಮಾತಾಡ್ತಿದ್ದೀರಾ, ಏನೇ ಇದ್ರು ನನ್ ಮುಂದೆ ಮಾತಾಡಿ, ನಮ್ ಚಿಕ್ಕಪ್ಪನ್ ಜೊತೆ ಮಾತಾಡಕ್ಕೆ ನಿಮ್ಗೆ ಏನ್ರಿ ವಿಷಯ ಇದೆ, ಏನ್ ವಿಷಯ ಇದೆ ನನ್ ಜೊತೆನೆ ಮಾತಾಡಿ, ನಮ್ ಚಿಕ್ಕಪ್ಪನ್ ಜೊತೆ ಏನ್ ಮಾತಾಡೋದಿದೆ, ನೀವ್ ಎಷ್ಟೇ ಕಿರ್ಚಾಡಿದ್ರು ಕೋಪ ಮಾಡ್ಕೊಂಡು ಹತ್ತು ಕರೆದ್ರು ನಾನಂತೂ ಆ ಮನೆಗೆ ಇನ್ನೊಂದ್ಸಲ ವಾಪಸ್ ಬರಲ್ಲ ಅಷ್ಟೇ ಅಂತ ಇಲ್ಲಿ ಸಾಹಿತ್ಯ ಅವರು ಕೋಪ ಮಾಡ್ಕೊಂಡು ಹೇಳ್ತಿದ್ದಾಗ ಆ ಕಡೆ ಕರ್ಣ ಅವ್ರಿಗಂತೂ ಸಾಹಿತ್ಯ ಮಾತ್ ಕೇಳಿ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅಲ್ಲಿ ಕರ್ಣ ಅವರು ಸಾಹಿತ್ಯ ನೋಡ್ಕೊಂಡ್ ನಗ್ತಿರ್ತಾರೆ. ಏನ್ರಿ ನಾನೇನ್ ದಡ್ಡನ, ನಿಮ್ಮನ್ನ ಮನೆಗೆ ವಾಪಸ್ ಕರ್ಕೊಂಡು ಹೋಗಕ್ ಬಂದಿದ್ದೀನಿ ಅನ್ಕೊಂಡಿದೀರಾ? ಏನ್ ನೀವ್ ವಾಪಸ್ ಬರಲ್ಲ ಅಂದ್ರೆ ನಿಮ್ ಕೈ ಕಾಲ್ ಹಿಡ್ಕೊಂಡು ಅಯ್ಯೋ ಸಾಹಿತ್ಯ ನೀವ್ ಬರ್ಲೇಬೇಕು, ನೀವಿಲ್ಲ ಅಂದ್ರೆ ನಂಗೆ ಬದುಕಕ್ಕೆ ಆಗಲ್ಲ, ನೀವಿಲ್ಲ ಅಂದ್ರೆ ನನ್ ಜೀವನನೇ ಮಾಡಲ್ಲ, ನಿಮ್ ಬಿಟ್ರೆ ನಂಗೆ ಪ್ರಪಂಚನೇ ಇಲ್ಲ, ಏನ್ ನೀವಿಲ್ಲ ಅಂದ್ರೆ ನಾನ್ ಬದುಕಿರಲ್ಲ ಅಂತ ಹೇಳಕ್ ಬಂದಿದ್ದೀನಿ ಅಂತ ನೀವೇನಾದ್ರೂ ಅನ್ಕೊಂಡ್ರ? ಸಾರಿ ಸಾಹಿತ್ಯ, ಇದೊಂದ್ ವಿಷಯದಲ್ಲಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯ ನೋಡ್ಕೊಂಡು ನಗ್ತಾನೆ ಇರ್ತಾರೆ. ನೀವೇನಾದ್ರು ಆತರ ಅನ್ಕೊಂಡಿದ್ರೆ ನೀವು ಅದನ್ನ ತಲೆಯಿಂದ ತೆಗ್ದಾಕ್ಬಿಡಿ, ಯಾಕೆ ಅಂತ ಹೇಳಿದ್ರೆ ನಿಮ್ಮನ್ನ ಡಿಸಪಾಯಿಂಟ್ಮೆಂಟ್ ಮಾಡ್ತಿದ್ದೀನಿ ಸಾಹಿತ್ಯ, ಯಾಕೆಂದ್ರೆ ಇನ್ಯಾವತ್ತು ನಾನು ನಿಮ್ ಜೊತೆ ಮಾತಾಡಕ್ಕೂ ಬರಲ್ಲ, ಇನ್ ಮುಂದೆ ನನ್ಗೂ ನಿಮ್ಗೂ ಯಾವ ಸಂಬಂಧನೂ ಉಳ್ದಿಲ್ಲ, ಇನ್ಮೇಲೆ ನೀವ್ ಯಾರೋ ನಾನ್ ಯಾರೋ, ಇಲ್ಲಿಗೆ ನಮ್ಮಿಬ್ರ ಸಂಬಂಧ ಮುಗ್ದೋಯ್ತು ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಕ್ಕೆ ಹೇಳ್ದಾಗ ಆಗ ಅಲ್ಲಿದ್ದ ಸ್ವರೂಪ್ ಹಾಗೂ ಎಲ್ಲಾರ್ಗೂ ಶಾಕ್ ಆಗುತ್ತೆ.
ಇಲ್ಲಿ ಪ್ರಸನ್ನ ಅವರು ಅಲ್ಲಿದ್ದು ನೋಡ್ಕೊಂಡು ತುಂಬಾನೇ ಖುಷಿ ಪಡ್ತಿರ್ತಾರೆ. ಆ ಕಡೆ ಪ್ರಸನ್ನ ಅವರು ಅರುಂಧತಿಗೆ ಕಾಲ್ ಮಾಡಿ, ನಮ್ ಪ್ಲಾನ್ ಸಕ್ಸಸ್ ಆಯ್ತು ಅಕ್ಕ, ಕರ್ಣ ಸಾಹಿತ್ಯನ್ ಜೊತೆ ಸಂಬಂಧ ಮುರ್ಕೊಂಡು ನನ್ಗೂ ನಿಂಗೂ ಸಂಬಂಧ ಇಲ್ಲ ಅಂತ ಕರ್ಣ ಹೇಳೇ ಬಿಟ್ಟಾಕ ಅಂತ ಇಲ್ಲಿ ಅರುಂಧತಿಗೆ ಹೇಳ್ತಾ ಪ್ರಸನ್ನ ಅವರು ತುಂಬಾ ಖುಷಿಯಾಗಿರ್ತಾರೆ. ಇದು ನನ್ಗೆ ಇದು ಬೇಕಾಗಿದ್ದು, ಅದಕ್ಕೋಸ್ಕರ ಅಲ್ವಾ ನಾನು ಇಷ್ಟೆಲ್ಲ ನಾಟಕ ಮಾಡಿದ್ದು. ಒಟ್ಟಲ್ಲಿ ನಂಗೆ ಕರ್ಣ ಹಾಗೂ ಸಾಹಿತ್ಯ ಬೇರೆ ಆಗ್ಬೇಕಾಗಿತ್ತು, ಅದನ್ನ ನಾನು ಮಾಡಿ ಮುಗಿಸ್ದೆ. ಇನ್ ಮುಂದೆ ಆ ಕರ್ಣ ಸಾಹಿತ್ಯ ಹೇಳ್ದೆ ಹೇಗ್ ಖುಷಿಯಾಗಿರ್ತಾನೆ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹಾಗೂ ಪ್ರಸನ್ನ ಅವರು ನಗ್ತಾ ಮಾತಾಡ್ತಿರ್ತಾರೆ. ಇಲ್ಲಿ ಕರ್ಣ ಅವ್ರ ಮಾತ್ ಕೇಳಿ ಸಾಹಿತ್ಯ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.